ಗಂಗಾಶುಗರ್ ಪ್ರೌಢಶಾಲೆ ಫ್ಯಾಕ್ಟರಿ ನಣದಿ ಸನ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಜರುಗಿದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಗಂಗಾಶುಗರ್ ಪ್ರೌಢಶಾಲೆಗೆ ತೊಂಬತ್ತು ಒಂದು ಪರ್ಸೆಂಟ್ ಫಲಿತಾಂಶ ದೊರಕಿದೆ. ಹನ್ನೊಂದು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, ಮೂವತ್ತು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಹಾಗೂ ಆರು ಜನ ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರುತ್ತಾರೆ. ಶುಭಮ್ಮ ರಾಮಚಂದ್ರ ನಾಯ್ಕ್ ಶೇಕಡ ತೊಂಬತ್ತ ಎಂಟು ಪಾಯಿಂಟ್ ನಾಲ್ಕರಷ್ಟು ಪ್ರಥಮ ಸ್ಥಾನ ಪಡೆದರೆ, ಶ್ರೇಯಾ ಹಾಲಪ್ಪ ಕಟ್ಟಿಕರ್ ಶೇಕಡ ತೊಂಬತ್ತೊಂದು ಪಾಯಿಂಟ್ ಎಂಬತ್ನಾಲ್ಕರಷ್ಟು ದ್ವಿತೀಯ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಇನ್ನು ಭೂಮಿಕಾ ಶಿವಾಜಿ ಖೋತ್ ಶೇಕಡ ತೊಂಬತ್ತು ಪಾಯಿಂಟ್ ಇಪ್ಪತ್ನಾಲ್ಕರಷ್ಟು ಅಂಕಗಳನ್ನು ಪಡೆದು ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಶಾಲೆಯ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಉತ್ತಮ ಸಾಧನೆಯನ್ನ ಮಾಡಿರುವ ವಿದ್ಯಾರ್ಥಿಗಳಿಗೆ ಕಾರ್ಖಾನೆಯ ಅಧ್ಯಕ್ಷರುಗಳಾದ ಶ್ರೀ ಮಲ್ಲಿಕಾರ್ಜುನ ಕೊರೆಯವರ್, ಕಾರ್ಖಾನೆಯ ಸರ್ವ ಸಂಚಾಲಕರು ರಿಟೇಕ್ ಸರ್ವ ಸಂಚಾಲಕರು, ವ್ಯವಸ್ಥಾಪಕ ನಿರ್ದೇಶಕರು, ಶಾಲಾ ಕಾರ್ಯದರ್ಶಿಗಳು ಹಾಗೂ ಶಿಕ್ಷಕ ವೃಂದದವರು ಅಭಿನಂದನೆಗಳನ್ನ ಸಲ್ಲಿಸಿರುತ್ತಾರೆ.